ಬರುತ್ತೆ ಹೋಗುತ್ತೆ, ಆದ್ರೆ ಇಲ್ಲಿರೋ ಸ್ಯಾಂಡಲ್ವುಡ್ ಸಲಗ ದುನಿಯಾದಲ್ಲಿ ಹೆಂಗ್ ಬೇಕಾದ್ರೂ ಹೆಸರು ಮಾಡ್ತಾನೆ. ಆಕ್ಷನ್ ಮಾಡಕ್ಕೂ ರೆಡಿ, ಆಕ್ಷನ್ ಮಾಡ್ಸಕ್ಕೂ ರೆಡಿ, ಎತ್ತಕ್ಕಾಗಲ್ಲ ಅಜ್ಜಿ ಬ್ರೋ. ಲ್ಯಾಂಡ್ ಲಾರ್ಡ್ ಕಪ್ಪ ಬ್ಲಾಕ್ ಕೋಬ್ರಾ ಅಂದ್ರೆ ಇಷ್ಟು ದಿನ ಮಲ್ಲಿಗೆ ಹೂ ಮುಡ್ಕೊಂಬಂದ್ರೆ ರಚಿತರ ಮಾಡಿದೆ, ಫಸ್ಟ್ ಟೈಮ್ ಮಚ್ಚಿಡ್ಕೊಂಡ್ ಬಂದ್ರೆ ರಚಿತರ ಮಾಡಿದ್ರೆ ನಟನೆಯಲ್ಲಿ ಅವ್ರ ನಯಂತರ ಈ ಸಿನಿಮಾದಲ್ಲಿ ಆಕ್ಷನ್ ಮಾಡಿದ್ರೆ ಭಯಂಕರ. ಅಲ್ಲಿ ಪಾತ್ರದಲ್ಲಿ ಅವ್ರ ಆಕ್ಟಿಂಗ್ ಹಂಡ್ರೆಡ್ ಹಂಡ್ರೆಡ್ ಸಾವಿರ. ಇಂಡಸ್ಟ್ರಿಗೆ ಒಬ್ಬ ಲೇಡಿ ಸೂಪರ್ ಸ್ಟಾರ್ ಸರ್. ಕನ್ನಡದಲ್ಲಿ ಕ್ಲಾಸ್ ಆಗಿ ನೋಡ್ತಾ ಇದ್ದೀನಿ ರಚಿತಾ, ಫಸ್ಟ್ ಟೈಮ್ ಮಾಸ್ ಆಗಿ ನೋಡ್ತಾ ಇದ್ದೀನಿ. ಅವ್ರಿಗೋಸ್ಕರ ಈ ಸಿನಿಮಾ ನೋಡಕ್ ಬಂದೆ. ಇನ್ನು ಸಿನಿಮಾ ಬಗ್ಗೆ ಮತ್ತೆ ನಮ್ಮ ರಾಜ್ಬಿ ಶೆಟ್ಟಿ ಹೇಳ್ಬೇಕು ಸರ್, ಮೈಯಲ್ಲಿ ಮೂವತ್ತು ಕೆಜಿ ಮಟನ್ ಇಲ್ಲ, ಏನ್ ಸರ್ ಆ ಲೆವೆಲ್ಗೆ ಆಕ್ಷನ್ ಮಾಡಿದ್ರೆ ಅಪ್ಪ ಅಪ್ಪ. ಈ ಕಡೆ ಕಾಮಿಡಿಗೂ ಸೆಟ್ ಆಗ್ತೀರಾ, ವಿಲನ್ಗೂ ಸೆಟ್ ಆಗ್ತೀರಾ, ಹೀರೋಗೂ ಸೆಟ್ ಆಗ್ತೀರಾ. ರಾಜ್ಬಿ ಶೆಟ್ಟಿ ಅವರ ಎಲ್ಲಿ ಇಷ್ಟು ದಿವಸ, ಓಕೆನಾ? ಇನ್ನು ಈ ಸಿನಿಮಾದಲ್ಲಿ father sentiment, mother sentiment, lover sentiment, wife sentiment, life sentiment, all ಒಂದು ಟೋಟಲ್ ಸೆಂಟಿಮೆಂಟ್ ಇಟ್ಟವ್ರೆ. ಕಾಟೇರ ಕಾಂತಾರ ತರ ಒಂದು ಮಣ್ಣಿಗಾಗಿ ಮತ್ತು ಜನಪರವಾಗಿ ಆ, ಇರುವಂತ ಸಿನಿಮಾ ಸಖತ್ತಾಗಿದೆ. ಒಳ್ಳೆ ಆಕ್ಷನ್ ಬರ್ತದೆ. ಎಲ್ಲ ಒಂದ್ ಕಡೆ ಹಳ್ಳಿ ಮ್ಯಾಜಿಕ್ ಕಳೆದೋಗ್ತಿದೆ, ಅದನ್ನ ಮತ್ತೊಮ್ಮೆ ನೋಡೋ ಕೆಲಸ ಮಾಡಿದ್ರೆ ಆ, ನಮ್ಮ ಮೈ- ಮಣ್ಣ ಇದು ಮಂಡ್ಯದಿಂದ ಇಂಡಿಯಾವರೆಗೂ ಸಿನಿಮಾ ನೋಡೋಂಥದ್ದು. ಕೋಲಾರ ಸ್ಟೋರಿನ ಕೆ ಜಿ ಎಫ್ ಯಶ್ ಎತ್ಕೊಂಡ್ರು, ಈಗ ಮತ್ತೆ ಕೋಲಾರ ಸ್ಟೋರಿ ಮಾಡಿದ್ರೆ ಸಖತ್ತಾಗಿದೆ. ಕೋಪ ಬಂದ್ರೆ ಸುಮ್ಮನಿದ್ರೆ ರಾಜಯ್ಯ, ಕೋಪ ಬಂದ್ರೆ ಕೊಲ್ಲಿ ರಾಜಯ್ಯ. ಜೈ ದುರ್ಯೋಧನ.